ಅಲ್ಲಲ್ಲ, ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಜಯಂತಿ ಜಯಂತಿ ಮಾಡೋದಂತ ಹೇಳ್ತಾ ಇರೋದು ನಾವು.
ಕೇಳಪ್ಪ, ನಮ್ದೆಲ್ಲ ಪ್ರಯತ್ನ ಇಲ್ವಾ ಅದ್ರಲ್ಲಿ? ಸಮುದಾಯ ಭವನ ಮಾಡ್ಬೇಕು ಅನ್ನೋ ಪ್ರಯತ್ನ ಇಲ್ವಾ?
ಅಲ್ಲಲ್ಲ, ನಮ್ಗೆ ಗೊತ್ತಿಲ್ಲ.
ಹೇಳಿ, ಪ್ರಸ್ತಾಪ ಮಾಡ್ಲಿ, ತಪ್ಪೇನಿಲ್ಲ, ಅವ್ರು ಮಾಡಿರೋ ತಪ್ಪೇನಿಲ್ಲ.
ಅಲ್ಲಲ್ಲ,
ಅಲ್ಲ, ನಾವ್ ಹೇಳೋದು ಒಂದೇ ಒಂದು ನಿಮಿಷ ಕೇಳ್ಬೇಕಣ್ಣ, ನಾವು ಒಂದೇ ಒಂದು ನಿಮಿಷ ಕೇಳಿ.
ಹಿಂದಿನ ಸರ್ಕಾರದಲ್ಲಿ ಶಾಸಕರ ಹತ್ರ ಇರಪ್ಪ, ಒಂದ್ ನಿಮಿಷ ಇರಪ್ಪ. ಹಿಂದಿನ ಸರ್ಕಾರದಲ್ಲಿ ನಮ್ಮ ವೆಂಕಟೇಶ್ವರು ಹಳೆ ಸ- ಹಿಂದಿನ ಸರ್ಕಾರದಲ್ಲಿ ಮ್ಯೂಮ್ನವ್ರ ಹತ್ರ ಲೆಟರ್ ಮಾಡಿದ್ದಾರೆ, ದೇವಸ್ಥಾನ ಇಂಪ್ರೂವ್ಮೆಂಟ್ ಅಂತ ಲೆಟರ್ ಮಾಡಿದ್ಯೇನಪ್ಪ? ಗ್ರಾಂಟ್ ರಿಲೀಸ್ ಆಗಿದ್ದೇನಪ್ಪ? ಮತ್ತೆ ಇಷ್ಟೆಲ್ಲ
ಇಲ್ಲ
ಅಣ್ಣ, ಒಂದ್ ನಿಮಿಷ ರೀ, ಒಂದ್ ನಿಮಿಷ
ಮಾತಾಡ್ತಿರಲ್ಲ, ಹಿಂದಿನ ಸರ್ಕಾರ ಯಾಕೆ ಮಾತಾಡಿಲ್ಲ ನೀವು?
ಅಣ್ಣಪ್ಪವ್ರೆ, ಇಲ್ಲಿ ಕೇಳಿ, ಇಲ್ಲಿ ಅಲ್ಲಪ್ಪ, ಈಗ ಸಮುದಾಯ ಭವನ ಯಾಕೆ ಓಪನ್ ಆಗ್ಲಿಲ್ಲ ಅಂತ ಮಾತಾಡೋದು ಮಾತ್ರ ನಿಮ್ಮ ಹತ್ರ.
ರೀ, ಒಂದ್ ಒಂದು ನಿಮಿಷ ಅಣ್ಣ, ಅಣ್ಣ, ಒಂದ್ ನಿಮಿಷ. ಅದಲ್ಲ, ನಾವ್ ಹೇಳ್ತಾ ಇಲ್ಲ ಅಣ್ಣ, ಒಂದ್ ನಿಮಿಷ ಅಣ್ಣ, ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ಒಂದ್ ನಿಮಿಷ ಅಣ್ಣ.
ಇರಪ್ಪ ಒಂದ್ ನಿಮಿಷ, ನೀವ್ ಹೇಳೋದಲ್ಲ, ನಾವ್ ಹೇಳೋದು ಕೇಳಬೇಕಾಗುತ್ತೆ. ನೀವ್ ಹೇಳೋದಿದೆಯಾ?
ನೀವು ನಮ್ಮ ನಮ್ಮ ಮಾತು ಕೇಳ್ರಂಗೆ ನಾವು
ಇಲ್ಲ, ಈಗ ಸಮುದಾಯ ಭವನ ಓಪನ್ ಆಗ್ಲಿಲ್ಲ ಅಂತ ಹೇಳಿ ಎಷ್ಟು ಜನ ಫಂಡ್ಸ್ ತರಿಸ್ಕೊಂಡಿದ್ದೀರಿ ಓಪನ್ ಓಪನ್ ಮಾಡೋದಕ್ಕೆ?
ಅಣ್ಣ, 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 ಒಂದ್ ಮಾತು ಕೇಳ್ಬೇಕು ನೀವು.
ಹಾ,
ನಾವೇನ್ ಹೇಳ್ತೀವಿ ಅಂತ ಕೇಳಿ ಒಂದ್ ಮಾತು.
ನೀವು ದಯವಿಟ್ಟು ಗದ್ದಲಕ್ಕೆ ಅವಕಾಶ ಕೊಡಬೇಡ್ರಿ.
ಅಣ್ಣ,
ಅಲ್ಲ ಅಲ್ಲ, ಒಂದ್ ನಿಮಿಷ ಪ್ಲೀಸ್, ನನ್ನ ತಗೊಳ್ರಿ.
ರಾಜೇಂದ್ರಣ್ಣ.
ಟೈಮ್ ಇದೆ, ನೀವು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ಉತ್ತರ ಕಡೆಯಿಂದ ತಗೊಳ್ರಿ.
ಎಷ್ಟು ಲಕ್ಷ ತರಿಸ್ಕೊ ತರಿಸ್ಕೊಟ್ಟಿದ್ದಾರೆ ಫಂಡ್ಸ್ ಸಮುದಾಯ ಭವನ ಓಪನ್ ಆಗೋದಕ್ಕೆ?
ಇಲ್ಲ ಇಲ್ಲ, ನೀವು ತಗೊಂತಾ ಇದ್ದೀರಿ. ನಾವ್ ಹೇಳೋ
ದುಡ್ಡೇ ಕೊಡ್ತಾರೆ ಇಲ್ಲ,
ಅಲ್ಲ ಅಲ್ಲ ರಾಜೇಂದ್ರಣ್ಣ,
ಮಾತು ಕೇಳಿ, ದಯವಿಟ್ಟು ಕೇಳ್ರಿ.
ಏನ್ ಯಾರಿಗೂ ಗೊತ್ತಿಲ್ವ ಅಂತ
ಹಾ, ಒಂದ್ ಹೇಳ್ತೀನಿ, ಯಾವಾಗ ಗದ್ದಲ ಗೊತ್ತಾ?
ನಾವೇನೇ ನಾವೇನ್ ಹೇಳ್ತೀವಿ ದಯವಿಟ್ಟು ನೀವು ಕೇಳ್ರಿ.
ಈಗ ನೀವು ಮಾತಾಡಕ ಇನ್ನೊಬ್ರು ಮಾತಾಡ್ದಾಗ ಗದ್ದಲ ಆಗ್ತದ, ಅವ್ರು ಮಾತಾಡಕ್ ಬಿಟ್ಬಿಡ್ರಿ.
ಕೇಳಿ, ಹೇಳೋ ಮಾತು ಕೇಳ್ತಾ. ಅವ್ರು ಏನ್ ಕೇಳಿದ್ರಪ್ಪ ಅಂದ್ರೆ,
ಪೂರ್ವಭಾವಿ ಸಭೆಯಲ್ಲಿ ಗದ್ದಲ ಆಯ್ತು ಅನ್ನೋದು ಬೇಡ. ಏನಂದ್ರೆ
ಆಲ್ರೆಡಿ ಆಗಿದೆ ಗದ್ದಲ ಈಗ. ಯಾರು ಮಾತಾಡ್ತಾ ಇಲ್ಲ, ಖಂಡಿತವಾಗಿ ಯಾರು ಮಾತಾಡ್ತಾ ಇಲ್ಲ.
ಗ್ರಾಂಟ್ಸ್ ಕೊಟ್ಟಿದ್ದೀರೇನಪ್ಪ ಯಾರಾದ್ರೂ? ಗ್ರಾಂಟ್ಸ್ ಕೊಟ್ಟಿದ್ದೀರಾ? ಹೋಗ್ಲೆ, ಕೊಟ್ಟಿರೋ ಗ್ರಾಂಟ್ಸ್ ಕೆಲಸ ಮುಗ್ದಿದೆ. ಇವತ್ತು ಉದ್ದೇಶಪೂರ್ವಕವಾಗಿ ಇದಕ್ಕೆ ನೀವು ಬೆಂಕಿ ಹಾಕ್ಬೇಕಂತ ಕೇಳ್ತಾ ಸುಮ್ಮನಿರಕ್ಕಾಗುತ್ತೆ? ನಮಗೂ ಬೇಕು ಸಮುದಾಯ ಭವನ, ನಮಗ್ ಬೇಡ ಅಂತಲ್ಲ. ಒಂದು ಕಾರಣ ಸರಿಯಾಗಿರ್ಬೇಕು ನೀವು ಕೊಡೋದು.
ಕೊಟ್ಟಿದ್ದು ಹೇಳಿದ್ದೆ ಮಾಹಿತಿ ಅವ್ರಿಗೆ.
ನೀವು ಕಾರಣ ಸರಿಯಾಗಿ ಕೊಡ್ಬೇಕು.
ಅಣ್ಣ, ನಾವು ಸಮುದಾಯ ಭವನ ಕೇಳ್ತಾ ಇಲ್ಲ, ನಾವು ಸಮ- ಸಮುದಾಯ ಭವನ ನಾವು ಕೇಳ್ತಾ ಇಲ್ಲ.
ಯಾಕೆ ಸಮುದಾಯ ಭವನ ಓಪನ್ ಆಗ್ಲಿಲ್ಲ? ದುಡ್ಡು ಯಾರು ಕೊಡ್ತಿದ್ದೀರಿ? ಎಲ್ಲಿಂದ ತಂದು ಕೊಟ್ಟಿದ್ದೀರಿ ಫಂಡ್ಸ್?
ಗಮನಿಸಿ.
ಯಾವ ಫಂಡ್ಸ್ ಖರ್ಚು ಮಾಡಿದ್ದೀರ ಅಂತ?
ಆಯ್ತು, ಪ್ರಯತ್ನ ಅದು ಮಾಡಿದ್ದೇನೆ.
ಈಗ ಏ ಅಪ್ಪ, ಏಯ್ ಅಣ್ಣಪ್ಪನೇನೋ ಮಾತಾಡ್ತೇವನೆ, ಕೇಳಿಸ್ಕೊರಿ. ಒಬ್ರು ಮಾತಾಡತ್ತ ಒಬ್ರು ಮಧ್ಯದಾಗ ಹೋಗ್ಬೇಡ್ರಿ.
ಸಮುದಾಯ ಭವನ ವಿಷಯ ನಾವು ಮಾತಾಡಿಲ್ಲ. ದಯವಿಟ್ಟು ನಮ್ದು ಮಾತು ಮಾತು ಕೇಳ್ರಿ. ಅವ್ರ ಏನ್ ಕೇಳಿದ್ನಪ್ಪ ಅಂತಂದ್ರೆ, ಕುರುಬ ಜನಾಂಗ ಮತ್ತು ನಕಲಿ ಜ- ಜಾತಿ ಪ್ರಮಾಣ ಪತ್ರ ವಿಷಯ.
ತಿನ್ಬೇಕೆಲ್ಲ ಹೋಗಿ ಅದು ಗೊತ್ತಾಗ್ತಾರೆ ಎಲ್ಲ. ಫ್ಯೂಚರ್ ಇನ್ನ ಮುಂದೆ ಐತೆ.
ಏ ಆಯ್ತಪ್ಪ, ಎಷ್ಟಾದ್ರೂ ಮಾತಾಡ್ಬಿಡ.
ಹಾ,
ಆಯ್ತು, ನೀವು ಪ್ರಸ್ತಾವನೆ ಇಟ್ಟಿದ್ರೆ ಆಯ್ತು, ಎಷ್ಟಾದ್ರೂ ಮಾತಾಡಕ್ ಹೋಗ್ಬೇಡ್ರಿ.
ಇರೋ ವಾಸ್ತವಾಂಶ
ಹಿರಿಯರಿದ್ದಾರೆ ಎಲ್ಲಾನು.
ಅಣ್ಣ, ಎಷ್ಟು ಮಾತಾಡ್ತಾ ಇಲ್ಲ, ಇರೋ
ಹೇಳ್ತಾ
ಆಯ್ತು,
ವಾಸ್ತವಾಂಶ ಮಾತಾಡ್ತಾವ್ರೆ.
ಅಲ್ಲ, ವಾಸ್ತವಾಂಶ ಹೇಳ್ತಾ ಇದ್ದೀವಿ, ಬೇಜಾರು ಮಾಡ್ಕೋಬೇಕೆ.
ನಮ್ ಜನಾಂಗ ಏನಾಗಿದೆಯಪ್ಪ ಅಂತಂದ್ರೆ, ಎಸ್ ಟಿ ಜನಾಂಗ ಮತ್ತು ನ- ನಕಲಿ ಜ-
ಯಾಕಂದ್ರೆ ನಾವು ಯಾರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ತಾ ಇಲ್ಲ
ಯಾರು ಮಾಡ್ಬೇಕು ಅಂತ ಇರ್ಲಿಲ್ವಲ್ಲ, ಮಾಡಬಾರ್ದು ಅಂತ ಯಾರನ್ನ ಇದ್ದಾರ?
ಅಲ್ಲ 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 ನೀನು
ನಮ್ಮ ನಮ್ದು ಎಲ್ಲ.
ಅಲ್ಲ, ಅದ್ರ ಬಗ್ಗೆ ನಾವು ಪ್ರತಿಭಟನೆ ಮಾಡ್ಬೇಕು. ಬರೀ ನಾವು ಜಯಂತಿಯಲ್ಲಿ ಬಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಹೋದ್ರೆ ಆಗುತ್ತಾ? ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಇರೋ ಲೆಕ್ಕ ಈ ಪೂರ್ವ ಸಭೆಗೆ ಬರ್ಬಾರ್ದು. ಶಾಸಕರು ಒಂದು ಮರ್ಯಾದೆ ಕೊಟ್ಟು ಇಲ್ಲಿ ಬಂದಿರೋದಷ್ಟೇ. ನಮ್ಮ ಸಮುದಾಯ ಹಾಳಾಗಿ ಹೋಗ್ತಾ ಇದೆ. ಯಾರಾದ್ರು ಕೇಳೋರು? ಇವಾಗ ಆರು ಕುರುಬರು ಬಂದು ನಮ್ಮ ಸಮುದಾಯ ಸೇರ್ತಾರೆ. ಅದ್ರ ಬಗ್ಗೆ
ಕೇಳ್ತಾ ಇರೋದು ನಾವು.
ನೀವು ಬೇರೆಯವ್ರಿಗೆ
ಮಾತಾಡ್ತಾರೆ, ಯಾರೋ ಮಾತಾಡ್ತಾರೆ ಮುಂದೆ ನನ್ಗೆ ಗೊತ್ತಿಲ್ಲಲ್ಲ, ನನ್ಗೆ ಗೊತ್ತಿಲ್ಲ.
ಏ ಯಾಕೆ ನೀನ್
ಮಾಹಿತಿನೇ ಕೊಟ್ಟಿಲ್ಲಲ್ಲ, ಯಾರು ಕೊಟ್ಟಲ್ಲ?
ಇದು ಮಾಡಬೇಕು.
ಒಬ್ಬ ಜನಗನ ಯೂಸ್ ಆಗ್ತದಲ್ಲ ಮೇಡಮ್.
ಅಲ್ಲಲ್ಲ, ನೀವು ಹೇಳಿದ್ ಸರಿ, ಕಾರಣಾಂತರಗಳಿಂದ ನಿಂತೋಗ.
ಅನುಕೂಲಕ್ಕೆ ತಕ್ಕಂಗೆ ಚೌ ಸಮುದಾಯ ಭವನ ಓಪನ್ ಆಗಿದೆ ಅದರಲ್ಲಿ. ಬೇರೆಯವ್ರಿಗಲ್ಲ, ಅವ್ರಿಗೆ ತಕ್ಕಂಗೆ ಅನುಕೂಲಗಳು ಓಪನ್ ಆಗಿದೆ ಸಮುದಾಯ ಭವನ. ಅವ್ರ ಕೆಲಸದವ್ರು ಅನ್ಕೊಂಡು ಚೌ ಸಮುದಾಯ ನಮ್ಗೆ ಮಲಗಿಸೋದು ಇವೆಲ್ಲ ಅವರಲ್ಲ, ಅವ್ರವ್ರ ಅನುಕೂಲ ಅನುಕೂಲ ತಕ್ಕಂಗೆ ಇದೆ ಅದರಲ್ಲಿ. ಅವ್ರ ಅವ್ರಿಗೆ ಅನುಕೂಲವಾಗಿದೆ ಅಲ್ಲ, ಇನ್ನೂ ಕೆಲಸ ಇದೆ ಅಷ್ಟೇ, ಇನ್ನೇನಿಲ್ಲ.
ಬೇರೆ ಬೇರೆ ಫಂಕ್ಷನ್ಗಳೆಲ್ಲ ನಡೀತಾ ಇದೆ.
ಹಾ,
ಅವ್ರು ಯಾರ್ಯಾರು ಬೇಕೋ ಅವ್ರು ಕೊಟ್ಟು ಫಂಕ್ಷನ್ ಮಾಡ್ತಾವ್ರೆ.
ಸುಮ್ಮನೆ ಒಂದ್ ತಿಂಗಳು ಎರಡು ತಿಂಗಳಿಗೆಲ್ಲ ಆಗುವಂಗಿದ್ರೆ ಇನ್ನೇನು ಮೇಡಮ್ ಜಯಂತಿ? ಸುಮ್ಮನೆ ಅವಾಗಲಾದ್ರೂ ಮಾಡ್ಬೇಕಲ್ಲ ಮತ್ತೆ.
ಇವಾಗ ಎರಡು ತಿಂಗಳು ಮಾಡ್ತಾರೆ ಅಂತ ಹೇಳ್ತಾ ಇದ್ರಣ್ಣ, ಆವಾಗಲೇ ಸರ್ ಮಾಡೋಣ ಬಿಡ್ರಿ.
ಈಗ ಅದು
ನಾವು ಅದನ್ನೇ ಹೇಳ್ತಾ ಇರೋದು.
ಹಾ, ಸುಮ್ಮನೆ ಯಾಕೆ
ತಿರುಗಿ
ಇವಾಗ ಅವಾಗಲಾದ್ರೂ
ಜಯಂತಿ?
ರಿಪೇರಿನ ಹಾಕಿರೋ ಫಂಕ್ಷನ್ ಯಾವ ತರ ಆಗುತ್ತಣ್ಣ ಅದ್ರಲ್ಲಿ?
ಖರ್ಚು ವೆಚ್ಚಗಳು ತುಂಬಾ ಇದ್ದೇ ಇರುತ್ತೆ ಮೇಡಮ್. ಸುಮ್ಮನೆ ಒಂದ್ ತಿಂಗಳು ಎರಡು ತಿಂಗಳು ಮೂರು ತಿಂಗಳಾಗಲಿ ಬಿಡಿ ಮೇಡಮ್, ಪರವಾಗಿಲ್ಲ, ಅದ್ರೇನಿಲ್ಲ. ಇನ್ನೇನು ಯಾವಾಗ ಇವಾಗ ಮೂರು ತಿಂಗಳು ಆಗೋಗುತ್ತೆ.
ಜಯಂತಿ.
ಇನ್ನು
ಆಮೇಲೆ ನಮ್ಮ ಅಧ್ಯಕ್ಷರು ಕೊಟ್ಟರು, ಪರ್ಚೇಸ್ ಮಾಡಿದ್ವಿ, ಸಮುದಾಯ ಭವನ ಅಂತ ಮಾಡಿದ್ವಿ. ಸಮುದಾಯ ಭವನ ಮಾಡಿದ್ಮೇಲೆ ಅಲ್ಲಿ ದೇವಸ್ಥಾನ ಇದೆ, ಅದಕ್ಕೇನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಚೌಲ್ಟ್ರಿ ಥರ ಒಂದು ಕನ್ವರ್ಟ್ ಮಾಡಬೇಕು ಅಂತೇಳಿ ಅವತ್ತು ಮಾಡಿದ್ವಿ. ಅದಕ್ಕೆ ಅದು ಮತ್ತೆ ಹಣ ಸಾಕಾಗಲಿಲ್ಲ ಅಂತೇಳಿ ಆವತ್ತು ಒಂದು ಲೆಟರ್ ಕೊಟ್ಟು ಚ ಹೇಳಿದ್ರು, ಬಿಡುಗಡೆ ಆಗಿದೆ. ಈಗ ಏನು ಮೂಲಭೂತ ಸೌಕರ್ಯ ಏನು, ಯಾಕಂದರೆ ಇವತ್ತು ಚೌಲ್ಟ್ರಿ ಮಾಡಬೇಕಾಗಿದ್ದರೆ ಚೌಲ್ಟ್ರಿ ಆದಮೇಲೆ ಟೇಬಲ್ಸು, ಚೇರ್ಸು ಇನ್ನೂ ಬೇರೆ ಬೇರೆ ಇದೆಯಲ್ಲ, ಅದೆಲ್ಲ ಆಗಬೇಕು. ಅದೆಲ್ಲ ಆದಮೇಲೆ ಅದಕ್ಕೆ ಅವಕಾಶ ಆಗ್ತದೆ ಅಂತ. ಆದರೂ ಸಹ ಇದ್ರ ಭಾಳ ಡಿಲೇ ಆಗಿದೆ. ನಾನಂತೂ ಸುಮಾರು ಸಾರಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ. ಅಲ್ಲೇ ಹೋಗಿ ಮೊನ್ನೆ ಇದು ಮಾಡಿದಾಗ ಕೂಡ ಆಯಿತು. ಈ ಸಾರಿ ಏನೇ ಮಾಡಿ ಒಂದು ಎರಡು ತಿಂಗಳೊಳಗೆ ಮುಗ್ಸೋಕ್ಕಾಗುತ್ತೇನಪ್ಪ, ಎರಡು ತಿಂಗಳೊಳಗೆ.
ಲ್ಯಾಂಡ್ ಬರಬೇಕು, ಲ್ಯಾಂಡ್ ಬಂತು.
ಜಯಂತಿ ಯಾವಾಗಲೇ ಮಾಡೋಣ. ಜಯಂತಿ ಯಾವಾಗಲೇ
ಜಯಂತಿ ಯಾವಾಗಲೇ ಮಾಡೋಣ ಸರ್, ಅವಶ್ಯಕತೆ ಏನಿಲ್ಲ. ಸುಮ್ಮನೆ ಒಂದ್ ತಿಂಗಳು ಎರಡು ತಿಂಗಳಿಗೆಲ್ಲ
ಜಯಂತಿ ಪಾಡಿಗೆ ಜಯಂತಿ ಅಲ್ಲಪ್ಪ, ಜಯಂತಿ ಪಾಡಿಗೆ ಜಯಂತಿ ನಡೀಲಿ, ಆಮೇಲೆ ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಮಾಡಿಸೋಣ.
ಇವಾಗ ಹೆಂಗ ಮೊನ್ನೆ ವರ್ಷನೂ ಕ್ಯಾನ್ಸಲ್ ಆಗೋಗೈತೆ. ಇವಾಗ ಹೆಂಗ ಓಪನ್ ಮಾಡಿ ಹಂಗೆ ಸ್ವಾಮೀಜಿ ಕರ್ಸ್ಕೊಂಡ್ಬಿಟ್ಟು ಮಾಡ್ಬಿಡೋಣ. ಎರಡು ತಿಂಗಳಿಗೆ ಜಯಂತಿ ಕ್ಯಾನ್ಸಲ್.
ದೊಡ್ಡದಾಗೆ ಚೆನ್ನಾಗಿ.
ಸರ್, ದೇವಸ್ಥಾನಕ್ಕೆ ಮಟ್ಟಕ್ಕೆ ಬೇಕಾದ್ರೆ ಜಯಂತಿ ಮಾಡೋಣ ಮಾಡೋಣ ಹೇಳಿದ್ರು ಅಷ್ಟೇ
ಆ ದೇವಸ್ಥಾನ ಜಾಸ್ತಿ ಸುರಿತಾ ಇದೆ, ಅದು ಆಲ್ಟ್ರೇಷನ್ ಮಾಡ್ಲೇಬೇಕದು. ನೀರೆಲ್ಲ ಸುರಿತಾ ಇದೆ, ಪೇಂಟಿಂಗ್ ಇಲ್ಲ, ಏನಿಲ್ಲ.
ಇಲ್ಲ, ಏ ಗಿರೀಶ, ಏ ಅಲ್ಲಪ್ಪ, ಅದು ಅದನ್ನ ಮೇಲ್ಗಡೆ ಮತ್ತೆ ನಾವು ಅರ್ಧಡಿ ನಾವು ಸ್ವಂತ ಅಧ್ಯಕ್ಷ ಸ್ವಂತ ಕಾಸಿಂದ ಹಾಕ್ಸಿದ್ದಾರೆ ಮೇಲ್ಗಡೆ.
ಸರ್. ಸಮುದಾಯ ಇನ್ನ
ಅಲ್ಲ, ಅದ್ರದ್ದೇನಿದೆ ಪ್ರಸ್ತಾವನೆ ಪ್ರಸ್ತಾವನೆ ಆ ದಿನಕ್ಕೆ
ನೀ ಸೋರ್ತಾ ಇದ್ದಿದ್ದು ನಿಜ, ಅವ್ರು ಹಾಕ್ಸಿದ್ದಾರೆ.
ಹಂಗೆ ಇದಲ್ಲ ಅಣ್ಣ, ಅದನ್ನ ಏನೋ ಹೊಸ ನೀವು ಮಾಡ್ರು
ಜಯಂತಿ ಆಚರಣೆ ಮಾಡೋಣ.
ಏನ್ ಮೇಡಮ್, ಜಯಂತಿ ಮಾಡಿ ಮೂರು
ಮಾಡ್ಲೇಬೇಕು.
ಮೇಡಮ್ ಇನ್ನ ಸಮು ಸಮುದಾಯನೇ ಓಪನ್ ಇಲ್ಲ, ಆದ್ರೂ ಅಲ್ಲಿ ಯಾರ್ಯಾರು ಬೇಕು ಎಲ್ಲ ಮಲಗ್ತಾ ಇದ್ದಾರೆ.
ವರ್ಷದಿಂದ ಹೇಳ್ತಾ ಇದ್ದಾರೆ.
ರಾಜೇಂದ್ರಣ್ಣವರು P W P R D ಬಂದಿತ್ತು. ಸುಮಾರು ಒಂದು ಕೋಟಿ ರೂಪಾಯಿ ಗ್ರಾಂಟ್ ಬಂದಿತ್ತು. ಆ ಪಿ ಆರ್ ಡಿಯಲ್ಲಿ ಅವರು
Switch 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 off switch.
ಒಂದು ಕೋಟಿ ರೂಪಾಯಿಗೆ ಒಂದು ಸಮುದಾಯ ಭವನ್ ಮಾತ್ರ ಪ್ಲ್ಯಾನ್ ಮಾಡಿದ್ದು ನಾವು. ಏನು ಒಂದು ಕೋಟಿ ರೂಪಾಯಿ ಪ್ಲ್ಯಾನ್ ಮಾಡಿದ್ವಿ. ನಾವೆಲ್ಲ ಮುಖಂಡ ಸೇರಿ ನಮ್ಮ ಎಲ್ಲ ಮುಖಂಡ ಅವತ್ತು ಸಭೆ ಮಾಡಿ ಸಮುದಾಯ ಭವನ ಮಾಡಿದ್ರೆ ಯಾರಿಗೂ ಅನುಕೂಲ ಆಗೋದಿಲ್ಲ, ಇದು ಚೌಟ್ರಿ ಮಾಡಬೇಕಲ್ಲ, ಚಿಕ್ಕದಾಗಿ ಚೌಟ್ರಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಕರೆಕ್ಟ್ ಅಣ್ಣ, ಎಲ್ಲ ಚೌಟ್ರಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ.
ಮಾತಾಡಿ ಮಾತಾಡಿ.
ಆವಾಗ ನಮ್ಮ ಶಾಸಕ, ಅವಾಗ ನಮ್ಮ ರೇವಣ್ಣ ಶಾಸಕ ಆಗಲಿಲ್ಲ, ಲ್ಯಾಂಡ್ ಬೇಕಂತ ಹೇಳ್ಬಿಟ್ಟು ಲ್ಯಾಂಡ್ ಪರ್ಚೇಸ್ ಮಾಡೋಕೆ ಅವರು ಸಹಾಯ ಮಾಡಿಕೊಟ್ರು. ಅವ್ರು ಲ್ಯಾಂಡ್ ಪರ್ಚೇಸ್ ಮಾಡಿದ್ರಿ. ನಾವು ಆವಾಗ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡ್ರಿ. ಏನೋ ಒಂದು ಕೋಟಿ ರೂಪಾಯಿ ಪ್ಲ್ಯಾನ್ ಇದ್ದಿತ್ತು, ಅದು ಪ್ಲ್ಯಾನ್ ಸಮುದಾಯ ಭವನ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಚೌಟ್ರಿ ಮಾಡ್ಕೊಂಡ್ರಿ. ಪ್ಲ್ಯಾನ್ ನಾವು ಡಿಪಾರ್ಟ್ಮೆಂಟ್ ಸ್ವಲ್ಪ ಇದು ಮಾಡ್ಕೊಂಡು ಕನ್ವಿನ್ಸ್ ಮಾಡಿಕೊಂಡು ನಾವು ಚೌಟ್ರಿ ಮಾಡಿದ್ವಿ. ಆ ಚೌಟ್ರಿ ಮಾಡಿದಾಗ ಆ ಒಂದು ಕೋಟಿ ರೂಪಾಯಿ ಹಣದನ್ನ ಸಾಕಲ್ಲ.
ಅವಾಗ ಏನು ಬಂತು ಅಂತಂತಾಗಿ ಫಸ್ಟ್ ಒಂದು ಕೋಟಿ ರೂಪಾಯಿ ಗ್ರಾಂಟ್ ಬಂದಿತ್ತು ಸರ್ಕಾರದಿಂದ. ಅಷ್ಟಕ್ಕೆ ಒಂದು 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 ಪ್ಲಾನ್ ಮುಗಿಸಿದ್ರಿ. ನಾವು ವರ್ಷದಲ್ಲಿ ಇಪ್ಪತ್ತು ಲಕ್ಷ ನಾವು ಒಂದು ನಾವು ಸೇರಿ ಗ್ರಾಂಟ್ ತೊಗೊಂಬಂದ್ರಿ, ಅದಕ್ಕೊಂದು ಹಂತ ಆಯಿತು. ಕಾಂಪೌಂಡ್ಸು, ಈ ಸಂಪುಗಳು ಇವೆಲ್ಲ. ಮೂರನೇ ಅಂತ ಮೂವತ್ತು ಲಕ್ಷ ನಮ್ಮ ಶಾಸಕರು ಲೆಟ್ರ್ ಕೊಟ್ಟಿದ್ದಾರೆ, ಮೂವತ್ತು ಲಕ್ಷ ರಿಲೀಸ್ ಆಗಿದೆ. ಅದನ್ನ ಹದಿನೈದು ಲಕ್ಷ ಕೆಲಸ ಆಗಿದೆ, ಇನ್ನು ಹದಿನೈದು ಲಕ್ಷ ಬ್ಯಾಲೆನ್ಸ್ ಇದೆ ಕೆಲಸ. ಇವಾಗ ಶಾಸಕ ಮನೆ ಕರೆದು ಮಾಹಿತಿ ಕೇಳಿದೆ, ಎಲ್ಲ ಹಿಂಗಿದೆ, ಎಷ್ಟು ಬೇಕು ಗೊತ್ತಣ್ಣ, ಎಲ್ಲ ಫರ್ನಿಚರ್ಸ್ಗೆ, ಸ್ವಲ್ಪ ಡೈನಿಂಗ್ ಟೇಬಲ್ಸ್ಗೆ, ಜನ್ರೇಟ್ಸ್ಗೆ ಇಷ್ಟು ಆದರೆ ಸ್ವಲ್ಪ ಓಪನ್ ಮಾಡೋಕ್ಕೆ ಅವಕಾಶ ಇದೆ ಅಣ್ಣ ಅಂತ ಹೇಳಿದ್ದೀನಿ, ಮಾಹಿತಿ ಕೊಟ್ಟಿದ್ದೀನಿ ನಮ್ಮ ಶಾಸಕರಿಗೆ. ಆಯಿತಾ? ಈಗ ಏನಿಲ್ಲ, ಸ್ವಲ್ಪ ಈ ಅಡುಗೆ ಸಾಮಾನುಗಳು, ಡೈನಿಂಗ್ ಟೇಬಲ್ಸು, ಈ ಜನ್ರೇಟ್ಸು ಇಷ್ಟಾದರೂ ಓಪನ್ ಮಾಡೋಕ್ಕೆ ಅವಕಾಶ ಇದೆ. ಇನ್ನೆಲ್ಲ ಕೆಲಸ ಮುಗ್ದಿದೆ, ಕೆಲಸ ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ ಸರ್. ಎಲ್ಲ ಲಾಸ್ಟ್ ಒಂದು ಸ್ವಲ್ಪ ಈ ಫರ್ನಿಚರ್ಸ್ಗಿಂತ ಸ್ವಲ್ಪ ಉಳಿದಿದೆ. ಶಾಸಕರ ಗಮನಕ್ಕೆ ತಂದಿದ್ರಿ, ಅವರು ಲೆಟ್ರ್ ಮಾಡಿದ್ದಾರೆ ಮತ್ತು ಸರ್ಕಾರಕ್ಕೆ ಸ್ವಲ್ಪ ಓಡಾಟ ಮಾಡೋಣ ಮಂಜಣ್ಣ ಅಂತ ಹೇಳಿದ್ದಾರೆ. ಬಂದರೆ ಒಂದು ಎರಡು ಮೂರು ತಿಂಗಳು ಕೆಲಸ ಮುಗಿಸಾದ್ರೆ ಸಂಪೂರ್ಣ ಮುಗಿಸಿ ಓಪನ್ ಮಾಡೋಕ್ಕೆ ಅವಕಾಶ ಮಾಡ್ತಾರೆ.
ಬೇಡ.
ಕಡ್ಡಾಯವಾಗಿ ಮಾಡಿಸ್ತೀವಿ.
ಆ ಪಿ ಡಿ ಒ ಪಿ ಡಿ ಒಗಳಿಗೆ ಇಪ್ಪತ್ತೆರಡು ಪಾಯಿಂಟ್ ಸೆವೆನ್ ಫೈವ್ ಏನಿದೆ, ಆ ಎಸ್ ಸಿ ಎಸ್ ಟಿಗೆ ರಿಸರ್ವ್ ಮಾಡೋದು.
ಆಗ್ಬಾರ್ದು ಅಂತೇಳಿ ತಮ್ಮ ಅದೇ ಆಮೇಲೆ ಹಿಂದೆ ಏನು ನಮ್ಮ ಡಿ ಸಿ ಅವರು ಒಂದು ಆದೇಶ ಮಾಡಿದ್ದಾರೆ, ಅದನ್ನು ತೆಗೆದು ನೋಡ್ರಿ. ಏನು S C S T grants ಏನಿದೆ ಅದರಲ್ಲಿ ನೀವು ಸ್ವಂತ ಯಾರ ಹತ್ರ ಇದು ಮಾಡಬೇಡ್ರಿ, ಅದ್ರಲ್ಲಿ ತೆಗೆದು ಖರ್ಚು ಮಾಡಿ ಮಾಡಿ ಅಂತ ಕೂಡ ಒಂದು ಆದೇಶ ಇದೆ. ಆ ಆದೇಶ ತಾವು ಆ ಹಿಂದಿನ ಆದೇಶ ನೋಡಿ ಅಂದರೆ ತಮಗೆ ಗೊತ್ತಾಗ್ತದೆ. ನಾವು ಸಹ ಯಾರಿಗೂ ಬರ್ಡನ್ ಕೊಡೋದು ಬರೋದಿಲ್ಲ ಅಧಿಕಾರಿಗಳಿಗೆ.
ಇ ಒ ಮೇಡಮ್ ಅವ್ರಿಗೆ ಮೆಮೊ ಹಾಕ್ಬೇಕು ಅದಕ್ಕೆ.
ಅದಕ್ಕೆ
ಇಲ್ಲ, ನಾವೆಲ್ಲ ಜಯಂತಿ.
ಇದು ಯಾಕೋ ಬರ್ತಾ ಬರ್ತಾ ಸ್ವಲ್ಪ ನಿರ್ಲಕ್ಷ್ಯ ಆಯ್ತು. ಈ ಸಾರಿ ಹಂಗೆ ಆಗೋದು ಬೇಡ. ತಾವೆಲ್ಲರೂ ಈಗಾಗಲೇ ಬೇಕಾದ್ರೆ ನೀವು ನೀವೇನಿಲ್ಲ ಅಂದ್ರೂ ನಮ್ಮ ಶಾಸಕರು ನಾವಿದ್ದೀವಿ, ಅದನ್ನ ಮಾಡಕ್ಕೆ ನಾವು ರೆಡಿ ಇದ್ದೀವಿ, ಇಲ್ಲ ಅಂತಲ್ಲ.
ಇಲ್ಲ, ಆಗಲೇ ಮೆಮೊ ಹಾಕಿ.
ಅದರಿಂದ ಯಾಕಂದ್ರೆ ಜೀವ ಮೇಡಮ್ ನನಗೆ ಅವಾಗ ಅವತ್ತು ಸುಮಾರು ಏಳು ಪ್ರತಿಯೊಂದು ಶಾಲಾ ಮುಖ್ಯ ಶಿಕ್ಷಕರಿಗೆ ಮುಟ್ಟಿಸಿ ಆವತ್ತಿನ ದಿವಸ ವಾಲ್ಮೀಕಿ ಸ್ವಾಮೀಜಿಯವರ ಫೋಟೋ ಇಟ್ಟು ಪೂಜೆ ಮಾಡಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ.
ಅಧಿಕಾರಿಗಳು ಬೈದು ಅದು ಇದು ಅಂತ ವಿಷಾದನೆ ವ್ಯಕ್ತಪಡಿಸಿದ್ರೆ ಅದಕ್ಕೆ ನಮ್ಮೆಲ್ಲರ ಏನು ಒಂದು ಕ್ಷಮೆ ಇರುತ್ತೆ. ಯಾರು ಕೂಡ ಇದು ಈ ಒಂದು ಜಯಂತಿ, ಇದೇ ಜಯಂತಿ ಅಂತಲ್ಲ, ಎಲ್ಲ ಜಯಂತಿಗಳನ್ನ ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ಏನು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ಬಿಟ್ಟು ಯಾವ ರೀತಿ ನಾವು ಅದನ್ನ ಪರಿಗಣಿಸ್ತೀವೋ ಅದೇ ಕೂಡ ಅದೇ ರೀತಿ ಈ ಜಯಂತಿಗಳನ್ನು ಆಚರಣೆ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಜವಾಬ್ದಾರಿ ಇರುತ್ತೆ. ಅದು ನಮ್ಮ ಕರ್ತವ್ಯ ಕೂಡ ಹೌದು. ಅದನ್ನ ಯಾರೂ ಮರ್ತಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕು ಮಟ್ಟದ ಅಧಿಕಾರಿಗಳ ಪರವಾಗಿ ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೆಲ್ಲಾನು ಏನು ಜನಗಣನ ಇದು ಸೆನ್ಸಸ್ಸಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಆರ್ ಟಿ ಐಗೆ ಸಂಬಂಧಪಟ್ಟಂಗೆ ಇರ್ಬೋದು, ಮತ್ತು ತಾಲೂಕು ಮಟ್ಟದ ಎಲ್ಲಾನು ಮೀಟಿಂಗ್ಗಳು ಒಟ್ಟೊಟ್ಟಿಗೆ ಬಂದಿದ್ದು ನಿಮಗೆಲ್ಲ ಗೊತ್ತಿರ್ಬೋದು. ಆರ್ ಟಿ I ಅನ್ನೋದು ಎಷ್ಟು ಮುಖ್ಯ ನಮ್ಮ ಒಂದು ದೈನಂದಿನ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು ಆಯುಕ್ತರೇ ಬಂದು ಎಲ್ಲ ನಮಗೆ ತಾಲೂಕು ಮಟ್ಟದವ್ರಿಗೆ ಕಡ್ಡಾಯವಾಗಿ ತರಬೇತಿ ಆಗಬೇಕು ಅಂತ ಹೇಳಿ ಡಿ ಸಿ ಅವರ ಆದೇಶ ಆಗಿದ್ದರಿಂದ ಈ ರೀತಿ ಒಂದು ಗೊಂದಲ ಆಯಿತು. ಹಾಗಾಗಿ ನಾವೆಲ್ಲ ಅಲ್ಲಿ ಇದ್ವಿ ಹೊರತಾಗಿ ಯಾರೂ ಕೂಡ ಇದನ್ನು ಬೇಜವಾಬ್ದಾರಿ ಅಂತ ಪರಿಗಣಿಸಬೇಡಿ. ಇದನ್ನು ಯಾರೂ ನಿರ್ಲಕ್ಷ್ಯ ತೋರಿಲ್ಲ. ಇನ್ನು ಮುಂದೆ ಈ ರೀತಿ ಏನಾದರೂ ಆದ್ರೆ ಆಗದೇ ಇರಂಗೆ ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ಜವಾಬ್ದಾರಿಯನ್ನು ವಹಿಸ್ತೀವಿ. ಅದೇ ರೀತಿ ಈಗ ಏನು ನಿಮ್ಮ ಬೇಡಿಕೆಗಳನ್ನ ಇಟ್ಟಿದ್ದೀರಾ, ಈಗ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕು ಮಟ್ಟ ಏನು ಸಮಾಜ ಕಲ್ಯಾಣ ಇಲಾಖೆಯವರ ಹತ್ರನೂ ಸಾಕಷ್ಟು ಮಾಹಿತಿ ಇರುತ್ತೆ. ಅದನ್ನೆಲ್ಲನೂ ಚರ್ಚೆ ಮಾಡಿಬಿಟ್ಟು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಶಾಸಕರ ನೇತೃತ್ವದಲ್ಲಿ ಏನೇನು ಬೇಕೋ ಅದನ್ನೆಲ್ಲ the best ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ತಮ್ಮನ್ನೆಲ್ಲ ಕೋರ್ಕೊಳ್ತೇನೆ. ಅದೇ ರೀತಿ ಕಾರಣಾಂತರಗಳಿಂದ ಮಳೆಯಿಂದಾಗಿ ಮತ್ತು ಕೋವಿಡ್ ಕಾರಣಗಳಿಂದಾಗಿ ನೀವು ಈ ಒಂದು ಜಯಂತಿಯನ್ನು ನೀವು ಅಂದ್ಕೊಂಡಿದ್ದು, ನೀವು ಬೇಡಿಕೊಂಡಷ್ಟು ವಿಜೃಂಭಣೆಯಿಂದ ಆಗಿಲ್ಲ. ಇದು ಏನೋ ಪ್ರಕೃತಿಗೆ ಸಂಬಂಧಪಟ್ಟಿದ್ದಂತಹ ವಿಚಾರವಾಗಿದ್ದು ಈ ರೀತಿ ಆ ರೀತಿ ಆಗ ಆಗಲ್ಲ ಅಂದ್ಕೊಂಡು ಭಾವಿಸ್ಕೊಂಡು ಏನೇನೋ ತಾವು ಬೇಡಿಕೆಗಳನ್ನ ಇಟ್ಟಿರ್ತೀರಾ ವಿಜೃಂಭಣೆಯಾಗಿ ಮಾಡಬೇಕು ಅಂತ ಹೇಳಿ ಅದಕ್ಕೆಲ್ಲ ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ನೂರಕ್ಕೆ ನೂರರಷ್ಟು ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಈ ವೇದಿಕೆ ಮುಕ್ತಾಯ.
ಬಯಸ್ತೀನಿ ನಿಮ್ಮಲ್ಲಿ. ಸೊ ಕೋರಿಕೆ ಏನಂದ್ರೆ, ನಾವ್ ಯಾವತ್ತಿನ ದಿವಸಕ್ಕೆ ಜಯಂತಿ ಅಂತ ಅನ್ಕೊಂಡಿದೀವಿ ಅವತ್ತಿನ ದಿವಸಕ್ಕೆ ಜಯಂತಿ ಮಾಡೋಣ. ನಿಮ್ಮೆಲ್ಲ ಸಹಕಾರ ಬೇಕು. ಮತ್ತೆ ಯಾರ್ಯಾರು ಏನೇನ್ ಒಪ್ಕೊಂಡು ಮುಂಚೆ ಹೇಗ್ ಮಾಡಿದ್ವಿ ಅದೇ ತರ ಮಾಡೋಣ. ಬೇರೆ ಕಾರಣಗಳಿಂದ ಹೋದ್ ವರ್ಷ ಆಗ್ದಿರೇ ಇರ್ಬೋದು, ಮಳೆ ಅಂತ ಕಾರಣಗಳಿಗೆ ನಾವೇನು ಅಡ್ಡಿ ಬಂದು ಏನು ಮಾಡಕ್ಕಾಗಲ್ಲ.
ಯಥಾಸ್ಥಿತಿ ಅದು ಯಾವ್ದಾದ್ರು ಹಳೆ ಕೊಂಬೆ ಇದ್ದಂಗೆ ಹೋಗಿದೆ. ಅದನ್ನ ಸ್ವಲ್ಪ ಅದು ಒಂದ್ ತಿಂಗಳಲ್ಲ, ಎರಡು ತಿಂಗಳಲ್ಲ, ಮೂರು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ. ಆ ಭವನ ಸ್ಟಾರ್ಟ್ ಆದಾಗೆ ಬೇಕಾದ್ರೆ ಅವತ್ತೇ ಮಾಡೋಣ ವಾಲ್ಮೀಕಿ ಜಯಂತಿ. ಇದೇನು ಬೇಡ ಅಂತಲ್ಲ, ಬೇಡವೇ ಬೇಡ ನಮ್ಗೆ ಅಷ್ಟೇ. ಈಗಾಗಲೇ ರಾಜೇಂದ್ರಣ್ಣವ್ರು ಹೇಳಿದ್ದಾರೆ, ಏನೋ ಎರಡ್ ಸಾವಿರದ ಹದಿನೇಳರಲ್ಲಿ ಭವನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಇದುವರೆಗೂ ಅದು ಅದೇನ್ರಿಂದ ಕೊರತೆಯಿಂದ ನಿಂತೋಗಿದೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಅದು ಅದೊಂದು ಸ್ವಲ್ಪ ಖಚಿತ ಮಾಹಿತಿ ಬೇಕಾಗಿ ವಿನಂತಿ ಅಷ್ಟೇ, ಇನ್ನೇನಿಲ್ಲ. ಒಂದ್ ತಿಂಗಳಲ್ಲ ಎರಡು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ನಮ್ಮ ಭವನ ಸ್ಟಾರ್ಟ್ ಆದ್ಮೇಲೆ ಜಯಂತಿ ಮಾಡೋಣ ಅನ್ನೋದು ನನ್ನ ಅಭಿಪ್ರಾಯ, ಅಷ್ಟು ಬಿಟ್ರೆ ಏನೇನಿಲ್ಲ.
ಶಿಡ್ಲಘಟ್ಟದಲ್ಲಿ ಎರಡು ದೇವ
ದೇವಸ್ಥಾನ ತಲಕಾಯಿ ಬೆಟ್ಟದಲ್ಲಿ ದೇವಸ್ಥಾನ ಅಲ್ಲ, ಆಶ್ರಮ.
ಆ ಆಶ್ರಮ, ಈ ಎರಡು ಈ ಎರಡು ದೇವಸ್ಥಾನ ದೇವ- ದೇವಸ್ಥಾನ ಪೂಜೆಗೆ ಹೋದಾಗ ಮಳೆ ಬಂದ್ರೆ ದೇವಸ್ಥಾನ ಒಳಗೆ ಹೋಗಕ್ಕಾಗಲ್ಲ. ಎರಡು ದೇವಸ್ಥಾನ ತುಂಬಾ ಸೋರೋ ಮಟ್ಟಕ್ಕೆ ಬಂದಿದೆ, ಆಳು ಆಳು ಬೀಳುವ ಮಟ್ಟಕ್ಕೆ ಬಂದಿದೆ. ಈ ಎರಡು ದೇವಸ್ಥಾನ ದಯವಿಟ್ಟು ವಾಲ್ಮೀಕಿ ಜಯಂತಿ ಒಂದು ನಮ್ಗೊಂದು ಹದಿನೈದು ದಿನ ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಸಮುದಾಯ ಭವನ ಪ್ಲಸ್ ದೇವಸ್ಥಾನ ಎರಡು ಮೂರು ರೆಡಿ ಮಾಡಿಕೊಟ್ಟು ಆಮೇಲೆ ನಾವು ಸೊ ಏನು ವಾಲ್ಮೀಕಿ ಜಯಂತಿ ಮಾಡಲಿ ಅಂತ ನಾವು ಈ ಇದಕ್ಕೆ ಹೇಳ್ತಾ ಇದ್ದೀವಿ. ಆ, ಸಮುದಾಯ ಸಮುದಾಯ ಭವನ ಮುಖ್ಯವಾಗಿ ತುಂಬಾ ಬ- ಬಹಳ ದಿನಗಳಿಂದ ನೆನೆಗುದಿ ಬಿದ್ದಿದೆ. ಅದು ಯಾಕೆ ಲೇಟ್ ಆಗ್ತಾ ಇದೆಯಾ ಅಂತೇಳಿ ಅಧಿಕಾರಿಗಳು ಸ್ವಲ್ಪ ಚರ್ಚೆ ಮಾಡ್ರಿ. ಆಮೇಲೆ ಮುಖ್ಯವಾಗಿ ನಮ್ದು ತಲಕಾಯಿ ಭಟ್ ದೇವಸ್ಥಾನ ಸಿಕ್ಕಾಪಟ್ಟೆ ಹಾಳು ಬಿದ್ದುಬಿಟ್ಟಿದೆ. ಬಾಗಿಲು ಕೂಡ ಇಲ್ಲ, ಬಾಗಿಲು ಕೂಡ ಕಟ್ಟಾಕ್ಬಿಟ್ಟಿದ್ದಾರೆ. ಈ ಆಟ ಒಂಥರ ಇದಾಗ್ಬಿಟ್ಟಿದೆ, ಹಾಳು ಬಿದ್ದಿದೆ.
ಮಾಡ್ಬಿದ್ದಿದ್ದು
ಆ they first ನಮ್ಗೆ ಆ ದೇವಸ್ಥಾನ ರೆಡಿ ಮಾಡ್ಕೊಂಡು ಆಮೇಲೆ ಆಮೇಲೆ ವಾಲ್ಮೀಕಿ ಜಯಂತಿ ರೆಡಿ ಇದು ಮಾಡಲಿ ಅಂತ ಈ ಮೂಲಕ ಸಲಹೆ ಕೇಳ್ತೀನಿ.
ಅಂತೇಳಿ ನಾವು ಶಾಸಕರಲ್ಲೂ ಕೇಳ್ಕೊಂತೀರಿ, ನಮ್ಮ ಜನಾಂಗದ ಮುಖಂಡರಲ್ಲೂ ಕೇಳ್ಕೊಂತೀರಿ, ಎಲ್ಲರಲ್ಲಿ ಕೇಳ್ಕೊಂತೀರಿ.
ಇಲ್ಲ, ಅದಕ್ಕೆ ನಾವು ಮತ್ತೆ ನಾವೆಲ್ಲ ಸೇರ್ಬಿಟ್ಟು ಆ ಒಂದು ಈ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ನಾವು ಇದನ್ನ ಮಾಡೋದು ಬೇಡ, ನಾವೆಲ್ಲ ಸೇರ್ಬೇಕು.
ಇಲ್ಲ, ಇಲ್ಲಿಂದಾನೇ ಮಾಡ್ಬೇಕು, ಇಲ್ಲಿಂದಾನೇ ಮಾಡ್ಬೇಕು, ಎಲ್ಲಿಂದನೂ ಅಲ್ಲಿಂದನೂ ಬರಲ್ಲ, ಮೇಲಿಂದ ಬರಲ್ಲ, ಕೆಳಗಡೆಯಿಂದಾನೇ ಮಾಡ್ಬೇಕು, ಇಲ್ಲಿಂದಾನೇ ಮಾಡ್ಬೇಕು, ಇಲ್ಲಿಂದಾನೇ ಮಾಡ್ಬೇಕು, ಇಷ್ಟೇ ಸ್ವಾಮಿ.
ಅದಕ್ಕೆ ನಾವು ಪ್ರತಿಭಟನೆ ಮಾಡೋಣ, ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಮತ್ತೆ ಅದಕ್ಕೆ ಇಲ್ಲಿಂದ ಮತ್ತೆ ಮೆಮೊರಂಡಮ್ ಕೊಡ್ಬೇಕಾಗ್ತದೆ.
ಶಂಕರ್.
ಮಾತಾಡಿ ಮಾತಾಡಿ.
ಅವ್ರು ಹೇಳಿರೋ.
ಎಷ್ಟು ಮಟ್ಟಿಗೆ ಗೌರವ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾವು ವಿಚಾರ ತಿಳ್ಕೊಳ್ಬೇಕಾಗ್ತದೆ. ಈ ರೀತಿ ಆಗೋದು ದಯವಿಟ್ಟು ಬೇಡ. ಒಂದು ಚುನಾಯಿತ ಸರ್ಕಾರ ಒಂದು ಚುನಾಯಿತ ಸರ್ಕಾರ ಒಂದು ತೀರ್ಮಾನ ಕೊಟ್ಟಿದ್ದಾದ್ಮೇಲೆ ಅದನ್ನ ಕಾರ್ಯಗತಗೊಳಿಸತಕ್ಕಂಥ ಜವಾಬ್ದಾರಿ ನೀವು ವಿಶೇಷವಾಗಿ ವಹಿಸಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕೆ ಮುಂದಾಗಬೇಕಾಗ್ತದೆ. ಇದನ್ನ ತಮ್ಮಲ್ಲಿ ನಾನು ಯಾವುದೇ ರೀತಿ ನಿರ್ವಹಿಸ್ಕೊಂಡು ಹೋಗ್ಲಿಕ್ಕೆ ನೀವು ಪಣತೊಟ್ಟು ಸಹಕಾರ ನೀಡಬೇಕಾಗ್ತದೆ. ಇನ್ನೂ ಒಂದು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಈ ಸಭೆಗೆ ಒಂದು ವಿಷಯ ತರೋದಕ್ಕೆ ನಾನು ಇದು ಮಾಡ್ತೇನೆ. ಈಗ ಸರ್ಕಾರ ಪ್ರಯತ್ನ ನಡೀತಾ ಇದೆ, ಇದು ಬಹಳ ವಿಷಾದಕರವಾದಂಥ ವಿಷಯ ಅಂತೇಳಿ ತಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟೇನೇನೆ ಹತ್ತು ಕೆ ಜಿ ಅಕ್ಕಿ ತಂದಲ್ಲಿ ರೀತಿ ಆಗೋದಕ್ಕೆ ಇದೆಲ್ಲ ಒಂದು ಭೋಗ ಪ್ರಯತ್ನ ಸರ್ಕಾರದ ವತಿಯಿಂದ ನಡೀತಾ ಇದೆ. ಇದಕ್ಕೆ ನಮ್ಮದು ಸಂಪೂರ್ಣವಾದಂಥ ವಿರೋಧ ಇದೆ.
ವಿರೋಧ.
ಇದು ಕಾಲಕ್ರಮೇಣ ಮುಂದೆ ಯಾವ ರೀತಿ ಇದ್ರ ಬಗ್ಗೆ ಹೋರಾಟ ರೂಪುರೇಷೆಗಳನ್ನು ಕ್ರೋಢೀಕರಿಸಬೇಕು ಅಂತಕ್ಕಂಥದ್ದನ್ನು ನಮ್ಮ ಸಮುದಾಯದ ಎಲ್ಲ ಮುಖ್ಯಸ್ಥರ ಜೊತೆ ಮಾತಾಡಿ ನಾವು ಹತ್ತಿರದಲ್ಲೇ ಇದರ ಬಗ್ಗೆ ಒಂದು ಪ್ರತಿಭಟನೆ ಕಾರ್ಯಕ್ರಮ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರತಿಭಟನೆ ಅಂತೂ ಸಲ್ಲಿಸೇ ಸಲ್ಲಿಸುತ್ತೀವಿ. ವಿಶೇಷವಾಗಿ ಭಗವಾನ್ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಯಥಾಸ್ಥಿತಿಯಾಗಿ ತಾವು ಏನು ಮೊದಲಿನಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಿ ಅದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ವಿಶೇಷವಾಗಿ ಶಾಸಕರು ಈ ಎಲ್ಲ ಜಯಂತಿ ಕಾರ್ಯಕ್ರಮಗಳನ್ನು ಎಷ್ಟು ಮುತುವರ್ಜಿಯಿಂದ ವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಕೂಡ ಯಶಸ್ವಿ ಆಗೋದಕ್ಕೆ ನಮ್ಮೆಲ್ಲರ ಸಹಕಾರ ತಮ್ಮ ಪರವಾಗಿರ್ತದೆ ಅಂತೇಳಿ ನಾನು ಮಾತು ಮುಗಿಸ್ತೇನೆ. ಇಲಾಖೆಗಳಿದ್ದಾವೆ ಮೇಡಮ್, ದಯವಿಟ್ಟು ತಾವು ಇದನ್ನು ಗಮನಿಸಬೇಕಾಗ್ತದೆ. ಇದ್ರ ಮುಖೇನ ಗೊತ್ತಾಗ್ತದೆ. ಗೌರವಾನ್ವಿತ ಶಾಸಕರು ಎಲ್ಲ ಜಯಂತಿಗಳನ್ನು ಬಹಳ ಮುತುವರ್ಜಿಯಿಂದ ವಿಶೇಷತೆ ವಹಿಸಿ ಕಾರ್ಯಕ್ರಮ ಮಾಡೋದಕ್ಕೆ ಅವರು ಸದಾ ಸಿದ್ಧವಾಗಿದ್ದಾರೆ. ಅಧಿಕಾರಿಗಳೆಲ್ಲೋ ಒಂದು ಕಡೆ ಪೂರಕವಾದಂಥ ರೀತಿಯಲ್ಲಿ ಸಹಕರಿಸದೇ ಇರ್ತಕ್ಕಂಥದ್ದು ಎದ್ದು ಕಾಣ್ತದೆ. ಈ ರೀತಿ ಆಗೋದು ಬೇಡ. ಒಂದು ಚುನಾಯಿತ ಸರ್ಕಾರ ಯಾವುದಾದ್ರೂ ಒಂದು ತೀರ್ಮಾನ ತಗೊಂಡಿದ್ದಾದ್ಮೇಲೆ ಅದನ್ನು ಕಾರ್ಯಗತಗೊಳಿಸ್ತಕ್ಕಂಥ ಜವಾಬ್ದಾರಿ.
ಕೇಳ್ತಾ ಇದ್ದೀವಿ, ನಕಲಿ ದಾಖಲೆಗಳು ಕೊಡ್ತಾ ಇದ್ರಲ್ಲ, ಜಾತಿ ಪ್ರಮಾಣ ಪತ್ರ ಅವರೇ ಕೊಡ್ತಾ ಇರೋದು.
ಅಪ್ಪ, ಒಂದ್ ನಿಮಿಷ ಬಿಟ್ಕೊಡಿ ಅಪ್ಪ, ಒಂದ್ ನಿಮಿಷ. ಅಲ್ಲ, ಇವಾಗ ನೀವ್ ಹೇಳ್ತಿರೋದೆಲ್ಲ ಸರಿ ನೀವ್ ಹೇಳ್ತಿರೋದ್ ಯಾವ್ದು ತಪ್ಪಿಲ್ಲ, ನೀವ್ ಹೇಳ್ತಿರೋದ್ ಯಾವ್ದು ಅಭ್ಯಂತರ ಇಲ್ಲ.
ಪ್ರವೀಣ, ಏನು ಕೇಳಬಾರ್ದು, ಏನು ಮಾಡಬಾರ್ದು, ಇವ್ರಿಗಷ್ಟೇ ಬೇಕಾಗಿರೋದು.
ಇಲ್ಲ ಇಲ್ಲ, ಒಂದ್ ನಿಮಿಷ ಹೇಳೋ ಮಾತ್ ಕೇಳಿ.
ಸುಮ್ಮನೆ ಯಾಕೆ ಮಾತಾಡೋದು?
ಇವಾಗ ಆ ಸರ್ಕಾರದವ್ರು ಕೊಟ್ಟಿಲ್ಲ, ಈ ಸರ್ಕಾರ
ನಾನು ಶಾಸಕರು ಇದಾರೆ, ಎಲ್ರು ಇದೀವಿ. ಏನಿದೆ ಮಾತಾಡ್ಬಿಟ್ಟು ಫಸ್ಟ್ ಜಯಂತಿ ಆಚರಣೆ ಬಗ್ಗೆ ಮಾತಾಡೋಣ. ಮಿಕ್ಕಿದ್ ಏನಿದೆ ಆಮೇಲೆ ನಾವು ಕೂತ್ಕೊಂಡು ಚರ್ಚೆ ಮಾಡ್ಬಿಟ್ಟು ಅದ್ರ ಬಗ್ಗೆ ಏನ್ ಕ್ರಮ ವಹಿಸ್ಬೇಕನ್ನೋದು ನೋಡೋಣ. ಅಷ್ಟೇ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು. ಹರಿಸೋಣ ಅಲ್ವಾ? ಈಗ್ಲೇ ನಾನು ಬಂದಿದ್ದೀನಿ ಹೊಸದಾಗಿ ನಿಮ್ ತಾಲೂಕಿಗೆ, ಏನಿದೆ ಅಂತ ಹೇಳಿ ಅಲ್ಲ, ನನ್ ಗಮನಕ್ಕೆ ಬಂದು ನನ್ನ ಕೈಲಿಂದ ಏನಾಗುತ್ತೆ ನಾನು ಮಾಡ್ತೀನಿ. ಹೇಳ್ದಿರೆ ಒಂದೇ ಸಮನೆ ಈ ತರ ಎಲ್ರು ನೀವ್ ಹೇಳಿದ್ರೆ ನಾವ್ ಹೇಗ್ ಮುಂದಕ್ಕೆ ಹೋಗ್ಬೋದು ಹೇಳಿ? ಮುಂಚೆ ಆಗಿದೆಯೋ ಆಗಿಲ್ವೋ ಗೊತ್ತಿಲ್ಲ. ಈಗ ನನ್ ಗಮನಕ್ಕೆ ನೀವೇನ್ ತಂತೀರಾ, ಅದ್ರ ಮುಂದೆಯಿಂದ ಏನ್ ಮಾಡ್ಬೋದು ನೋಡೋಣ ಅಲ್ವಾ ಚರ್ಚಿಸ್ಬಿಟ್ಟು. ಶಾಸಕರಿದ್ದಾರೆ, ಹಾ, ನಿಮ್ಮೆಲ್ಲರ ಮಾತು ಗೌರವಿಸ್ಬಿಟ್ಟು ಅವ್ರು ಹೇಳಿದ್ದಾರೆ. ನಮ್ಗೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಆರ್ ಟಿ I ಇದ್ದಿದ್ರು, ಲಾಸ್ಟ್ ಮಿನಿಟ್ ಅಲ್ಲಿ ಹೇಳಿದ್ರು ಟ್ರೈನಿಂಗ್ ಇದೆ ಅಂತ. ಇಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಅಧಿಕಾರಿಗಳು ಬಂದಿದ್ದೀವಿ, ನಿಮ್ಗೋಸ್ಕರನೇ ಅಲ್ವಾ ಬಂದಿದ್ದೀವಿ. ನಿಮ್ ಮಾತು ಕೇಳೋದಕ್ಕೆ ಏನ್ ಮಾಡ್ಬೋದು ನಮ್ ಕಡೆಯಿಂದ. ಮತ್ತೆ ಜಯಂತಿ ಚೆನ್ನಾಗಿ ಅಲ್ಲ, ಸಮುದಾಯ ಭವನ ಸ್ಥಿತಿಗತಿ ಏನಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬಿಟ್ಟು ಪರಿಶೀಲಿಸ್ತೀವಿ. ಇವಾಗ ನಾವ್ ಬಂದಿರೋದ್ ಪೂರ್ವಭಾವಿ ಸಭೆ ಜಯಂತಿ ಆಚರಣೆಗಲ್ವಾ, ಅದನ್ ಬಿಟ್ಟು ಎಲ್ಲ
ಈಗ ಈಗ ನೀವು ಮಾತಾಡ್ತಾ ಇರೋದು ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಕುರುಬ ಸಮುದಾಯದವ್ರನ್ನ ವಾಲ್ಮೀಕಿ ಸಮುದಾಯ ಸೇರಿಸ್ಬೇಕಂತ ಹೊರಟಿದ್ದಾರೆ. ಅದು ರಾಜಕೀಯ ಸ್ಟ್ರಾಟಜಿ. ಸೇರ್ಸೋಕ್ಕಾಗಲ್ಲ. ಸೇರಿಸ್ಬೇಕಾದ್ರೆ ಅದಕ್ಕೆ ನಿಯಮಗಳು ಎಷ್ಟವೆ, ಏನೇನೈತೆ ಅನ್ನೋದು ನಾವು ಅಧ್ಯಯನ ಮಾಡಿದಾಗೆ ಗೊತ್ತಾಗೋದು. ಆದರೂ ಹೋರಾಟ ನೀವು ಎಲ್ಲಿ ಮಾಡ್ಬೇಕಂದ್ರೆ ಎಂಟೇ ನಿಮ್ಮ ಸಮುದಾಯ ಸೇರಿ ಒಂದು ಸಭೆ ಮಾಡಿ ನೀವು ಎಲ್ಲರೂ ಒಗ್ಗಟ್ಟಾಗಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟು ಅದಾದಮೇಲೆ ಜಿಲ್ಲಾಧಿಕಾರಿಗೆ ಕೊಟ್ಟಾಗ ಇದು ರಾಜ್ಯ ಮಟ್ಟಕ್ಕೆ ತಲುಪ್ತಕ್ಕಂಥ ಕೆಲಸ ಆಗುತ್ತೆ. ಈಗ ನೀವು ಮಾತಾಡ್ತಾ ಇರೋದು ನಮ್ಮ ಸಮುದಾಯಕ್ಕೆ ಕುರುಬ ಜನಾಂಗದವರು ಸೇರಿಸ್ಬೇಕಂತ ಮಾತಾಡ್ತಾರೆ. ಇಲ್ಲ, ನಿಲ್ಲಿಸೋದು ಸೇರಿಸೋದು ಇಲ್ಲಿ ತಹಸೀಲ್ದಾರ್ಗೂ ಇರಲ್ಲ, ನಮಗೂ ಇರಲ್ಲ, ಇಲ್ಲಿ ಯಾರಿಗೂ ಇರಲ್ಲ. ಈಗ ವಾಲ್ಮೀಕಿ ಸಮುದಾಯದ ಸಭೆ ಇಲ್ಲಿ ಮಾಡೋ ಉದ್ದೇಶ ವಾಲ್ಮೀಕಿ ಜಯಂತಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದು. ಮತ್ತು ವಾಲ್ಮೀಕಿ ಭವನದ ಬಗ್ಗೆ ಎಲ್ಲರೂ ಮಾತಾಡಿದ್ರು. ಈಗ ಅದನ್ನು ನಾವೆಲ್ಲರೂ ಈಗ ಹಿಂದೆ ಏನೋ ನಡೆದ್ಬಿಟ್ಟೈತೆ, ಮುಂದೆ ಆ ಥರ ನಡೆಯಲ್ಲ. ಏನಾಯಿತೋ ನಿಮ್ಮ ಸಮುದಾಯಕ್ಕೆ ಸೇರ್ತಕ್ಕಂಥದ್ದು ಎಲ್ಲ ಕೆಲಸ ಮಾಡೋದು ನಿನಗೆ ಕ್ಲಾರಿಫಿಕೇಶನ್ ಕೊಡ್ತಾಯಿದ್ದೆ. ಅದಾದಮೇಲೆ ಬಿ ಜೆ ಪಿ ಗೌರ್ಮೆಂಟಾಗಿ ಮೂರು ಪರ್ಸೆಂಟ್ ಎಕ್ಸೆಸ್ ಮಾಡಿದ್ರು ಯಡಿಯೂರಪ್ಪನವರು ಆದಮೇಲೆ, ಮುಖ್ಯಮಂತ್ರಿ ಆದಮೇಲೆ. ಕರೆಕ್ಟ್ ಅಲ್ಲೇ ಅಣ್ಣ?
ಒಂದು ಅಧೀನದಲ್ಲಿ ಬರ್ತೈತೆ ಅಂತ ಅದನ್ನ ತಡೆ ಹಿಡಿಬೇಕು. ಇವತ್ತು ಇವಾಗೇ ನಮ್ ಕುಡ್ಗಾಲಿಲ್ಲ, ಈಗ ಮತ್ತೆ ಬೇರೆ ಬೇರೆ ಜನಾಂಗದವರೆಲ್ಲ ಸೇರಿಸ್ಬಿಟ್ಟು ನಮ್ಮ ಇದು ಮಾಡಿದ್ರೆ ನಮ್ಮ ಜೀವನ ನೆಕ್ಸ್ಟ್ ಹೆಂಗೆ ಅನ್ನೋ ಒಂದು ನಮ್ಮ ಜನಕ್ಕೂ ಅದೊಂದು ಮರ್ ಮನವರಿಕೆ ಆಗ್ಲಿ ಅಂತ.
ಕೊಟ್ರಲ್ಲ, ಕೊಂಡು ಕೊಟ್ಟಿದಾರಲ್ವಾ ಸಮುದಾಯ ಭವನಕ್ಕೆ?
ಅಲ್ಲ ಅಲ್ಲ ಒಂದ್ ನಿಮಿಷ ಹೇಳದ್ ಕೇಳಿ.
ಅಲ್ಲಪ್ಪ, ನೀವು
ಲೆಟರ್ ಕೊಡ್ಸಿದ್ದು
ಆ ಸರ್ಕಾರ ಈ ಸರ್ಕಾರ ಬೇಡ ನಮ್ಗೆ, ಸಮುದಾಯ ಭವನ ಅಂದ್ರೆ ನಮ್ಗೆ
ಬಂತು.
ಸಿ ಎಂ ಕೊಟ್ಟಾರ, ಅದು ಬೇಕಾಗಿಲ್ಲ. ಸರ್ಕಾರದಲ್ಲೆಲ್ಲ ಒಂದೇ, ನಮ್ಗೆ ಏನ್ ಬೇಕಾಗಿಲ್ಲ.
ಹೇಳ್ತಾ ಇರೋದು ನಾನು ಸಮುದಾಯವನ್ನು ಕೇಳ್ತಾ ಇಲ್ಲ. ದಯವಿಟ್ಟು ಅದು ನೀವು ನೀವು ದಯವಿಟ್ಟು ತಾಳ್ಮೆಯಿಂದ ಕೇಳ್ರಿ. ನೀವು ತಾಳ್ಮೆಯಿಂದ ಕೇಳ್ಬೇಕಷ್ಟೇ, ಅವ್ರನ್ನ ಮಾತಾಡಲ್ಲ.
ಈಗ ಕುರುಬರನ್ನ ಹೆಸರು ಸೇರಿಸ್ಬೇಕಂದ್ರೆ ನಾವೇನಾದ್ರೂ ಚಪ್ಪಾಳೆ ತಟ್ಟಿದ್ವ?
ನಮ್ಮ ಜನಾಂಗ ಏನಿರ್ಬೇಕಪ್ಪ ಅಂದ್ರೆ ಫಸ್ಟ್ ಪೂರ್ವ ಜನಾಂಗ.
ಅಣ್ಣೆ ಅಣ್ಣಯ್ಯಪ್ಪ, ಅಲ್ಲಲ್ಲ, ಇಲ್ಲಿ ಅದನ್ನ ಈಗಾಗಲೇ I B L ಸೇರಿ ಮುಖಂಡರೆಲ್ಲ ಸೇರಿ
ಕುರುಬರ ಮಾತಾಡಿದ್ರೆ ಸುಮ್ಮನೆ ಇರಕ್ಕಾಗುತ್ತಾ?
ಹೌದಾ? ನಾನು ವಿಚಾರ ನಾನು ಇಷ್ಟೇ ನಾನು ಸ್ಟಾರ್ಟ್ ಮಾಡಿರೋದು.
ಮಾತಾಡಿದೀವಿ. ಅದ ಅದ್ರ ಬಗ್ಗೆ ಪ್ರತಿಭಟನೆ ನಿಂತ್ಕೋಬೇಕು ಅಂತ.
ವಾಲ್ಮೀಕಿ ಸಮುದಾಯದ ಹಿರಿಯ ಮುಖಂಡರೇ ಹಾಗೂ ಮಾಧ್ಯಮದ ಸ್ನೇಹಿತರೆ ಮತ್ತು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಏನು ಇವತ್ತು ಈ ಸಭೆಯಲ್ಲಿ ತಾವೆಲ್ಲರೂ ಸುಮಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೀರಿ. ಈಗ ಒಂದು ಇಲ್ಲಿರ್ತಕ್ಕಂಥ ಸಮಸ್ಯೆ ಏನಿವತ್ತು ವಾಲ್ಮೀಕಿ ಭವನವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಆಮೇಲೆ ಜಯಂತಿ ಮಾಡಬೇಕಂತ ಕೆಲವರು ಮಾತಾಡಿದರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಮೂರು ತಿಂಗಳು ಈ ಮುಂಚೆನೇ ನಮ್ಮ ಮುನಿಯಪ್ಪನವ್ರನ್ನ, ನಮ್ಮ ಮಂಜಣ್ಣವ್ರನ್ನ ಎಲ್ಲ ಕರೆಸಿ ಬೇರೆಯವರು ಬಂದು ಅದ್ರ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ರು. ಕೇಳಿದಾಗ ಅಲ್ಲಿ ಸುಮಾರು ಇನ್ನೂ ಒಂದು ಐವತ್ತು ಲಕ್ಷ ರೂಪಾಯಿ ಹಣ ಇದ್ದರೆ ನಾವು ಎಲ್ಲ ಕೆಲಸ ಮುಗಿಸಿ ಆ ಭವನ ಉದ್ಘಾಟನೆ ಮಾಡ್ಬೋದು ಅಂತ ನಾನು ಮಾಹಿತಿ ಕೊಟ್ಟಿದ್ದೆ. ಅದರ ಮುಂದುವರೆದ ಭಾಗ ಈಗಾಗಲೇ ನಾನು ಸರ್ಕಾರಕ್ಕೆ ವಾಲ್ಮೀಕಿ ಭವನದ ಬಗ್ಗೆ ಆಗ್ಬೋದು, S C P T S P ಸಂಬಂಧಪಟ್ಟಂಗೆ ಸದನದಲ್ಲೂ ಮಾತಾಡಿದ್ದೆ. ಏನು ಹಿಂದೆ ಹೋದ ವರ್ಷ ನಡೆದಂಥ ಒಂದು ವಾಲ್ಮೀಕಿ ವಾಲ್ಮೀಕಿ ನಿಗಮದ ಒಂದು ಹಗರಣದಿಂದ ಇವತ್ತು ಟಿ ಎಸ್ ಪಿಯಲ್ಲಿ ಯಾವುದೇ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ನಾನು ಶಾಸಕನಾದ ಕೂಡಲೇ ಮೂವತ್ತು ಲಕ್ಷಕ್ಕೆ ನಾನು ಸರ್ಕಾರಕ್ಕೆ ಲೆಟರ್ ಕೊಟ್ಟಿದ್ದೇನೆ, ಹೆಚ್ಚುವರಿ ಕಾಮಗಾರಿಗೆ ನೀವು ಹಣ ಕೊಡಬೇಕು. ಅದರಲ್ಲಿ ಈಗ ಒಂದು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಇವತ್ತು ತಾಲೂಕಿನಲ್ಲಿರ್ತಕ್ಕಂಥವ್ರು ಐವತ್ತೆರಡು ಜನ ಶಾಸಕರು. ಈಗ ಆ ಸಮುದಾಯದ ಶಾಸಕರು ಕುತ್ಕೊಂಡು ಹೋಗಿ ನಮ್ಮ ಸಮುದಾಯಕ್ಕೆ ನೀವು ಸಿದ್ದರಾಮಯ್ಯನವರು ದ್ರೋಹ ಮಾಡ್ತಾ ಇದ್ದೀರಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಶಾಸಕರು ಮಾತಾಡ್ಬೇಕಾಗಿ ಸಿದ್ದರಾಮಯ್ಯನವರು, ಆವಾಗ ಈ ಸಮಸ್ಯೆ ಬಗೆಹರಿಯುತ್ತೆ. ಈ ವಾಲ್ಮೀಕಿ ಜಯಂತಿ ಬಗ್ಗೆ ಮಾತಾಡಲ್ಲ,
ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವಲ್ ಮಾಡಲಿಲ್ಲ.
ಕೊಟ್ಟಿಲ್ಲ, ಪ್ರೋಸೆಸ್ ಎಲ್ಲ ಇದೆ.
ನಾವು ಮಾಡಿಸ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ ಇವಾಗ ನಮ್ಮ ದೇವೇಗೌಡರು ಸಾಹೇಬ್ರು ಮಾತು ಕೇಳ್ತಾರೆ, ನಾವು ಮಾಡಿಸ್ತೀವಿ.
ಯಡಿಯೂರಪ್ಪನ ಗೌರ್ಮೆಂಟ್ದಾಗ ರಾಮುಲು ಎಲ್ಲನಪ್ಪ ಈಗ ವಾಲ್ಮೀಕಿ.
ಅವ್ರು.